ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಸಕ್ರಾಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಒಂದು ಕ್ರೈಮ್ ರಿಜಿಸ್ಟರ್ ಆಗಿದೆ. Under crime number two thirty one bar twenty five under section one one eight subsection one ಮತ್ತು one nought three subsection one three subsection five B N S ಸಿಯಲ್ಲಿ, ಅಂದರೆ murder case murder case three nought two ಏನು I P C ಅಂತ ಇತ್ತು, ಅದರ ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ. ಇದರಲ್ಲಿ ವರುಣ್ ಅಂತಕ್ಕಂಥವ್ರು ಯಾರು ಡಿಸೀಸ್ಡ್ ಇದ್ದಾರೆ, ಗಣೇಶ ಅವರ ರಿಲೇಟಿವ್, ಅವರು ನಮಗೆ ದೂರನ್ನು ನೀಡಿದ್ದಾರೆ. ಆ ದೂರಿನ ಮೇರೆಗೆ ಈ ಪ್ರಕರಣವನ್ನು ದಾಖಲಿಸಿಕೊಂಡ್ಬಿಟ್ಟು ಇಮಿಡಿಯೇಟ್ ಆಗಿ ತನಿಖೆಯನ್ನ ಕೈಗೊಳ್ಳಲಾಗಿದೆ. ತನಿಖಾಧಿಕಾರಿಯಾಗಿ ನಮ್ಮ ಇನ್ಸ್ಪೆಕ್ಟರ್ ಕಡೂರು ಅವರು ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ನಿನ್ನೆ ನಡೆದಿದ್ದ ಘಟನೆಗೆ ನಾನು ನಿನ್ನೆ ಏನು ಆ, ಮಾಹಿತಿ ಕೊಟ್ಟಿದ್ದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ವರುಣ್ ಅವರು ಈ ದೂರನ್ನು ನೀಡಿರ್ತಕ್ಕಂಥದ್ದು. ಈ ದೂರಲ್ಲಿ ವರುಣ್ ಅವರು ಅವರ ಮಾವ ಗಣೇಶ ಯಾರಿದ್ದಾರೆ ಅವರು ಆ ಏನ್ ಮರ್ಡರ್ ಹಾಕಿಂತ ಮುಂಚೆ ಈ ತರ ಫೋನ್ ಮಾಡಿ ನನಗೆ ಯಾರ್ಯಾರು ಇದ್ರು ಅಂತಕ್ಕಂಥದ್ರ ಬಗ್ಗೆ ಮಾಹಿತಿ ನೀಡಿದ್ರು ಅಂತಕ್ಕಂಥದ್ದನ್ನ ದೂರನ್ನು ನೀಡಿದ್ದಾರೆ. ಆ ದೂರಿನ ಮೇರೆಗೆ ಕೇಸನ್ನು ರಿಜಿಸ್ಟರ್ ಮಾಡಿದ್ದೀವಿ.